Good morning friends. ನಾವು ಇವತ್ತು ಕೂಡ ಮಾಡಲು ಆಕ್ಸಿಲರಿ ವರ್ಬ್ಸ್ನ ತಿಳಿಯೋಣ ಮತ್ತು ಕಲಿಯೋಣ. ಅವುಗಳಿಗೆ ನಾವು ಕನ್ನಡದಲ್ಲಿ ಪ್ರಧಾನ ಸಹಾಯಕ ಕ್ರಿಯೆಗಳು ಅಂತಾಗುತ್ತೆ ಅಥವಾ ಪ್ರಧಾನ ಸಹಾಯಕ ಕ್ರಿಯಾಪದಗಳು ಅಂತಲೂ ಹೇಳೋಕ್ಕಾಗುತ್ತೆ. ಇವತ್ತು ನಾವು ಮಾಡಲು ಆಕ್ಸಿಲರಿ ವರ್ಬ್ಸ್ನ ಇನ್ನೂ ಸ್ವಲ್ಪ ಇದೆ, ತಿಳ್ಕೊಳ್ಳೋಣ. ಅಂದರೆ ಇವತ್ತು ಮತ್ತೊಮ್ಮೆ ನಾವು ಪ್ರಧಾನ ಸಹಾಯಕ ಕ್ರಿಯಾಪದಗಳನ್ನು ಮುಂದುವರಿದ ಭಾಗವನ್ನು ತಿಳಿಯೋಣ ಅಂತ ಹೇಳ್ತಾ ಇದ್ದೀನಿ. ಅಂದರೆ ಮಾಡಲು ಆಕ್ಸಿಲರಿ ವರ್ಬ್ಸ್ನ ಮುಂದುವರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ಫಸ್ಟು ಮೊದಲನೇದಾಗಿ ಅಲ್ಲಿ ಈ ಸೆಕ್ಷನಲ್ಲಿ ಭವಿಷ್ಯದಲ್ಲಿ ಆಗುವ ಘಟನೆಗಳನ್ನು ಶಾಲು ಮತ್ತು ವಿಲ್ಲು ಎನ್ನುವ ಶಬ್ದಗಳೊಂದಿಗೆ ವ್ಯಕ್ತಪಡಿಸಬಾರದು ಅಂತಲೇ ಸ್ವಲ್ಪ ಹೇಳಿದ್ದೆ. ಇನ್ನೊಮ್ಮೆ ನಾನು ಸಿಂಪಲ್ಲಾಗಿ ಶಾರ್ಟಾಗಿ ಹೇಳ್ತಾ ಇದ್ದೀನಿ, ನೋಡ್ಕೊಳ್ಳಿ. ಅಂದರೆ ಭವಿಷ್ಯದಲ್ಲಿ ಆಗುವ ಯಾವುದೇ ಘಟನೆಗಳಿಗೆ ನಾವು ಶಾಲು ಮತ್ತು ವಿಲ್ಲು ಎನ್ನುವ ಶಬ್ದಗಳೊಂದಿಗೆ ವ್ಯಕ್ತಪಡಿಸಬಾರ್ದು ಅಂತ ಹೇಳ್ತಾ ಇದ್ದೀನಿ. ಅದರ ಬದಲಾಗಿ ನಾವು ಪ್ರೆಸೆಂಟು ಕಂಟಿನ್ಯೂಸ್ ಟೆನ್ಸಲ್ಲಿ ಹೇಳ್ಬೋದು ಮತ್ತು ಫ್ಯೂಚರು ಕಂಟಿನ್ಯೂಸು ಟೆನ್ಸಲ್ಲಿ ಹೇಳ್ಬೋದು ಅಂತ ಹೇಳ್ತಾ ಇದ್ದೀನಿ. ಪ್ರೆಸೆಂಟು ಕಂಟಿನ್ಯೂಸು ಟೆನ್ಸಲ್ಲಿ ಹೇಳ್ಬೇಕಾದ್ರೆ ನಾವು "I am seeing the teacher tomorrow" ಅಂತ ಹೇಳೋಕ್ಕಾಗತ್ತೆ. ಹಾಗೆಯೇ ಫ್ಯೂಚರು ಕಂಟಿನ್ಯೂಸು ಟೆನ್ಸಲ್ಲಿ ನಾವು ಹೇಳಬೇಕು, "I shall be seeing the teacher tomorrow" ಅಂತಾಗುತ್ತೆ. ಹಾಗೆ ಬರಬೇಕು, ಹಾಗೆ ಬರಬೇಕು ಅಂತ ಹೇಳ್ತಾ ಇದ್ದೀನಿ. ಅಂದರೆ ವಾಕ್ಯದ ಪ್ರಾರಂಭದಲ್ಲಿ ಶಾಲು ಮತ್ತು ವಿಲ್ ಬರಬಾರ್ದು, ಜೊತೆಗೆ ಪ್ರೆಸೆಂಟು ಕಂಟಿನ್ಯೂಸ್ ಟೆನ್ಸಲ್ಲಿ ಇರಬಾರ್ದು, ಫ್ಯೂಚರು ಕಂಟಿನ್ಯೂಸು ಟೆನ್ಸಲ್ಲಿ ಕೂಡ ಇರಬಾರ್ದು. ಅಂದರೆ ನಾವು ಇನ್ನೊಂದು ಟೈಪ್ ಇದೆ, ನೋಡ್ಕೊಳ್ಳೋಣ. ಪ್ರೆಸೆಂಟು ಕಂಟಿನ್ಯೂಸು ಟೆನ್ಸಲ್ಲಿ ಹೇಳೋಕೆ ಬರುತ್ತೆ, ಫ್ಯೂಚರು ಕಂಟಿನ್ಯೂಸ್ ಟೆನ್ಸಲ್ಲಿ ಹೇಳ್ಬೋದು ಹೇಳೋಕ್ಕಾಗತ್ತೆ. ಆದರೆ ಈ ಎರಡು ಬಿಟ್ಟು ಬೇರೆ ಕೂಡ ಹೇಳ್ಬೋದು ಅಂತ ಹೇಳ್ತಾ ಇದ್ದೀನಿ. ಅದನ್ನು ಮುಂದೆ ತೋರಿಸ್ತೀನಿ. ಅಂದರೆ ವಾಕ್ಯದಲ್ಲಿ ಗೋಯಿಂಗು ಪ್ಲಸ್ಸು ಟು ವರ್ಬು ಇದ್ದಾಗ ನಾವು ಹೇಳೋಕ್ಕಾಗುತ್ತೆ. ಅದಕ್ಕೆ ಸಂಬಂಧಪಟ್ಟ ಉದಾಹರಣೆ ಹೇಳ್ತಾನೆ ನೋಡಿ. "I am going to see the teacher tomorrow" ಅಂತ ಆಗುತ್ತೆ. ಅಂದರೆ ವಾಕ್ಯದಲ್ಲಿ ಗೋಯಿಂಗು ಪ್ಲಸ್ ಟು ವರ್ಬು ಇದ್ದರೂ ಕೂಡ ಅದು ಕರೆಕ್ಟ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ನಾನು ಆಗಲೇ ಹೇಳಿದ ವಾಕ್ಯಗಳಲ್ಲಿ, ಆಗಲೇ ತಿಳಿಸಿದ ವಾಕ್ಯದಲ್ಲಿ ಇಲ್ಲಿ ನಾನು ಹೇಳ್ತಾ ಇರೋದು "I am going to see the teacher" ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ವರ್ಬ್ ಅಂದರೆ ಸಿ ಅಂತ ಆಗುತ್ತೆ. ಸಿ ಅನ್ನೋದು ನೋಡಲಿಕ್ಕೆ ಅಂತ ಹೇಳೋಕ್ಕಾಗುತ್ತೆ. ಸಿ ಅನ್ನೋದು, ಸಾರಿ, ಟು ಸಿ ಅಂದರೆ ನೋಡಲು ಅಂತಾಗುತ್ತೆ. ಮುಂದುವರೆದು ಬಿ ಪ್ಲಸ್ ಟು ವರ್ಬ್ ಅನ್ನೋದು ಕೂಡ ಹೇಳೋಕ್ಕಾಗುತ್ತೆ. ಅಂದರೆ ಬಿ ವರ್ಬ್ ಅಂದರೆ, ಬಿ ಅಂದರೆ ಆ್ಯಮು, ಆರು, ವರು, ಈಸು ಇದ್ದಾಗ ಅಥವಾ ವಾಜು ಇದ್ದಾಗ ಅದು ಬಿ ಆಗುತ್ತೆ. ಟು ವರ್ಬ್ ಅಂದರೆ ಅದು ವರ್ಬಿನ ಜೊತೆಗೆ ಅಂಟ್ಕೊಂಡು, ವರ್ಬಿನ ಜೊತೆಗೆ ಟು ಇದ್ದರೆ ಅದು ಕೂಡ ಕರೆಕ್ಟ್ ಆಗುತ್ತೆ. ಇಲ್ಲಿ ಹೇಳ್ತಾ ಇರೋದು ಬಿ ಪ್ಲಸ್ ಟು ವರ್ಬ್ ಇರಬೇಕು. ಇದು ಕೂಡ ವಾಕ್ಯದಲ್ಲಿ ಇದ್ದಾಗ ಅದು ಕೂಡ ಕರೆಕ್ಟ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಅದಕ್ಕೆ ಸಂಬಂಧಪಟ್ಟ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ, ನೋಡ್ಕೊಳ್ಳಿ. I will be seeing the teacher tomorrow ಅದು ಕೂಡ ಕರೆಕ್ಟ್ ಆಗುತ್ತೆ. ಅಂದರೆ English ಕನ್ನಡದಲ್ಲಿ ಹೇಳ್ಬೇಕಾದ್ರೆ ನಾನು ಟೀಚರು ನೋಡಲು ನಾಳೆ ಹೋಗುತ್ತಾ ಇದ್ದೇನೆ ಅಂತ ಹೇಳೋಕ್ಕಾಗುತ್ತೆ ಅಥವಾ ಹೋಗುತ್ತಾ ಇರುವೆ ಅಂತ ಹೇಳೋಕ್ಕಾಗುತ್ತೆ. ಇಲ್ಲಿವರೆಗೂ ಹೇಳಿದ್ದು ನಂಬರ್ 1ನಲ್ಲಿ ಹೆಚ್ಚು ಕೇಳುತ್ತೆ. ಈಗ ಆ ಸೆಕ್ಷನ್ ಹೋಗ್ತಾ ಇದ್ದೀನಿ, ನೋಡ್ಕೊಳ್ಳಿ. ಆ ಸೆಕ್ಷನಲ್ಲಿ ಶಾಲ್ನ ಉಪಯೋಗ ಇಂಗ್ಲೀಷಲ್ಲಿ ಕ್ಷೀಣಿಸ್ತದೆ, ಅಂದರೆ ಕಡಿಮೆ ಆಗ್ತದೆ. ಅಂದರೆ ಈಗ ಇಂಗ್ಲೀಷಲ್ಲಿ ಶಾಲು ಅನ್ನುವ ಶಬ್ದದ ಉಪಯೋಗ ಇಂಗ್ಲೀಷಲ್ಲಿ ಕಡಿಮೆ ಆಗ್ತದೆ ಅಂತ ಆಗುತ್ತೆ. ಅದನ್ನ English ಹೇಳ್ಬೇಕಾದ್ರೆ ವೇನಿಂಗ್ ಅನ್ನಬೇಕಾಗುತ್ತೆ. ವೇನಿಂಗ್ ಅಂದರೆ ಕ್ಷೀಣಿಸ್ತದೆ ಅಥವಾ ಕಡಿಮೆ ಆಗುತ್ತದೆ ಅಂತ ಹೇಳೋಕ್ಕಾಗುತ್ತೆ. ಇಲ್ಲಿವರೆಗೂ ನಂಬರ್ ಒನ್ನಲ್ಲಿ A, B, C, D, E, F, G, H, I ಅಂತ ಬೇರೆ ಬೇರೆ ಶಬ್ದಗಳು ಮತ್ತು ವಾಕ್ಯಗಳನ್ನ ರಚನೆ ಮಾಡಿ ನಿಮ್ಗೆ ಹೇಳಿದ್ದೀನಿ. ಇನ್ಮೇಲೆ ನಂಬರು 2 ಕಡೆ ಹೋಗೋಣ. ನಂಬರು 2 ಅಲ್ಲಿ ಶುಡ್ ಅಂತ ಇದೆ. ಶುಡ್ ಅಂದರೆ ಇದು ಕರ್ತವ್ಯ ಅಥವಾ ಕೆಲಸವನ್ನು ಸೂಚಿಸುತ್ತೆ ಅಂತ ಹೇಳೋಕ್ಕಾಗುತ್ತೆ. ಶುಡ್ ಅನ್ನೋದು ಕರ್ತವ್ಯವನ್ನು ತಿಳಿಸುತ್ತೆ ಅಥವಾ ಕೆಲಸವನ್ನು ತಿಳಿಸುತ್ತೆ ಅಂತ ಹೇಳ್ತಾ ಇದ್ದೀನಿ. 2 ಅಲ್ಲಿ ನಂಬರ್ 1, ರೋಮನ್ ನಂಬರ್ 1 ಅದು ಡ್ಯೂಟಿ ಅಂತ ಇದೆ. ಡ್ಯೂಟಿ ಅಂದರೆ ಕರ್ತವ್ಯ ಅಂತ ಆಗುತ್ತೆ. ಕರ್ತವ್ಯಕ್ಕೆ ಸಂಬಂಧಪಟ್ಟ ಕರ್ತವ್ಯವನ್ನು ಉಪಯೋಗ ಮಾಡಿಕೊಂಡು ನಾವು ಕೆಲವೊಂದಿಷ್ಟು ವಾಕ್ಯಗಳನ್ನು ರಚನೆ ಮಾಡಿದ್ದೀನಿ. ಕೆಲವೊಂದು ಎರಡೇ ಇದೆ, ನೋಡ್ಕೊಳ್ಳಿ. ಫಸ್ಟು ಸೆಂಟೆನ್ಸು ನೋಡ್ಕೊಳ್ಳಿ. We should obey the law ಅಂದರೆ ನಾವು ಕಾನೂನನ್ನು ಪಾಲಿಸಬೇಕಂತಾಗುತ್ತೆ. ಎರಡು ಸೆಕೆಂಡ್ ಒನ್ ಇದು we should be careful in life. We should be careful in life ಅಂದರೆ ನಾವು ಕನ್ನಡದಲ್ಲಿ ಹೇಳ್ಬೇಕಾದ್ರೆ ನಾವು ಜೀವನದಲ್ಲಿ ತುಂಬ ಜಾಗರೂಕರಾಗುವಂತಾಗುತ್ತೆ. ನಾವು ಜೀವನದಲ್ಲಿ ತುಂಬ ಜಾಗರೂಕರಾಗಿರಬೇಕು ಅಂದರೆ ಕನ್ನಡದಲ್ಲಿ, ಸಾರಿ, ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ should be careful in life ಅಂತ ಆಗುತ್ತೆ. ಇನ್ನು ಬಂದ್ಬಿಟ್ಟು ನಂಬರು 2 ಅಲ್ಲಿ ಶುಡ್ ಇದೆ. ಶುಡ್ಡಿನ ನಂತರ ಒಳಗಡೆ ನಂಬರ್ 2 ಅಲ್ಲಿ ಆಬ್ಲಿಗೇಷನ್ ಇದೆ. ಆಬ್ಲಿಗೇಷನ್ ಅಂದರೆ ಅರ್ಥ ಕನ್ನಡದಲ್ಲಿ ಸಾಮಾಜಿಕ ಕರ್ತವ್ಯ ಅಂತ ಆಗುತ್ತೆ. ಅದಕ್ಕೆ ಸಂಬಂಧಪಟ್ಟ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ, ನೋಡ್ಕೊಳ್ಳಿ. ಮೊದಲನೇದಾಗಿ ಫಸ್ಟ್ ಒನ್ನು ಅಥವಾ ಒನ್ ಅಲ್ಲಿ ನೋಡ್ಕೊಳ್ಳಿ. I should attend his marriage ಅಂದರೆ ಕನ್ನಡದಲ್ಲಿ ನಾನು ಅವನ ಮದುವೆಗೆ ಹೋಗಬೇಕು ಅಂತ ಆಗುತ್ತೆ.
ಅಂದರೆ ಇಲ್ಲಿ ಆಬ್ಲಿಗೇಷನ್ ಅಂದರೆ ಸಾಮಾಜಿಕ ಕರ್ತವ್ಯಗಳು ಅಂತಾಗುತ್ತೆ. ಅದಕ್ಕೆ ಸಂಬಂಧಪಟ್ಟ ಎಕ್ಸಾಂಪಲ್ ಕೊಟ್ಟಿದ್ದೀನಿ. I should attend his marriage ಅಂದರೆ ನಾನು ಅವನ ಮದುವೆಗೆ ಹೋಗಬೇಕು ಅಂತಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ನಂಬರ್ ಟೂ ಅಲ್ಲಿ ಆಬ್ಲಿಗೇಷನು ಅಂತ ಹೇಳಿದ್ದೀನಿ. ಆಬ್ಲಿಗೇಷನ್ನು ಇಟ್ಕೊಂಡು ನಾನು, ಕ್ಷಮಿಸಿ, ಎಕ್ಸಾಂಪಲ್ ಕೊಡ್ತಿದ್ದೀನಿ ನೋಡಿ. ಸಾಮಾಜಿಕ ಕರ್ತವ್ಯಗಳಿಗೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ಮೂರು ಎಕ್ಸಾಂಪಲ್ ಕೊಟ್ಟಿದ್ದೀನಿ, ನೋಡ್ಕೊಳ್ಳಿ. ಅದರಲ್ಲಿ ಸೆಕೆಂಡ್ ಒನ್ನು ಅಥವಾ ಎರಡನೇದು, we should listen to his father. We should listen to father ಅಂದರೆ ನಾವು ತಂದೆಯ ಮಾತನ್ನು ಕೇಳಬೇಕಂತಾಗುತ್ತೆ. ಥರ್ಡ್ ಎಕ್ಸಾಂಪಲು ಅಥವಾ ಮೂರನೇದು ನೋಡ್ಕೊಳ್ಳಿ. We should speak nicely. We should speak nicely ಅಂದರೆ ನಾವು ನಯವಾಗಿ ಅಥವಾ ವಿನಯವಾಗಿ ಮಾತನಾಡಬೇಕಂತಾಗುತ್ತೆ. ಅಂದರೆ ನಾವು ಸಮಾಜದಲ್ಲಿ ಎಲ್ಲರೊಂದಿಗೂ ನಯವಾಗಿ ಮತ್ತು ವಿನಯವಾಗಿ ಮಾತಾಡಲಿಕ್ಕೆ ಹೇಳಬೇಕು. We should speak nicely ಅಂತಾಗುತ್ತೆ. ಫೋರ್ತ್ ಒನ್ನು ನೋಡ್ಕೊಳ್ಳಿ. We should give respect to elders. We should give respect to elders ಅಂತ ಅಂದರೆ ಕನ್ನಡದಲ್ಲಿ ನಾವು ದೊಡ್ಡವರಿಗೆ ಮರ್ಯಾದೆ ಕೊಡಬೇಕು ಅಂತಾಗುತ್ತೆ. ಇಲ್ಲಿವರೆಗೂ ನಾನು ಹೇಳಿದ್ದು ಆಬ್ಲಿಗೇಷನ್ ಅಂದರೆ ಸಾಮಾಜಿಕ ಕರ್ತವ್ಯಗಳನ್ನ ಹೇಗೆ ಯಾವ ರೀತಿ ಹೇಳಬೇಕು ಮತ್ತು ಬರೀಬೇಕು ಅಂತ ಸಿಂಪಲ್ಲಾಗಿ ಸರಳವಾಗಿ ಹೇಳಿದ್ದೀನಿ ಅಂದ್ಕೊಂಡಿದ್ದೀನಿ. ಮುಂದುವರೆದು modal auxiliary ವರ್ಬ್ಸಲ್ಲಿ ಸೆಕೆಂಡ್ ಒನ್ನು should ಇದೆ. ಶುಡ್ ಅಂದರೆ ಮಾಡಲೇಬೇಕು ಅಥವಾ ಕೇಳಲೇಬೇಕಂತಾಗುತ್ತೆ. ಇಲ್ಲಿ ರೋಮನ್ ನಂಬರ್ 3ಯಲ್ಲಿ ಸಜೆಷನ್ ಇದೆ. ಸಜೆಷನ್ ಅಂದರೆ ಸೂಚನೆ ಅಂತ ಅರ್ಥ ಆಗುತ್ತೆ. Examples for suggestions are given below. Examples number 1 ನೋಡ್ಕೊಳ್ಳಿ. You should drive slowly ಅಂತ ಹೇಳ್ಬೇಕಾದ್ರೆ ಕನ್ನಡದಲ್ಲಿ ನೀನು ಅಥವಾ ನೀವು ನಿಧಾನವಾಗಿ ನಡೆಸಬೇಕು ಅಂತ ಹೇಳೋಕ್ಕಾಗುತ್ತೆ. ಸೆಕೆಂಡು ನೋಡ್ಕೊಳ್ಳಿ, He should work more ಅಂದರೆ ಅವನು ಬಹಳ ಕೆಲಸ ಮಾಡಬೇಕು ಅಂತ ಹೇಳೋದಕ್ಕೆ ಸಜೆಷನ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಥರ್ಡ್ ಒನ್ ನೋಡ್ಕೊಳ್ಳಿ, Examples for suggestion third one ನೋಡ್ಕೊಳ್ಳಿ. They should come here early ಅಂದರೆ ಕನ್ನಡದಲ್ಲಿ ಹೇಳ್ಬೇಕಾದ್ರೆ ಅವರು ಬೇಗ ಇಲ್ಲಿಗೆ ಬರಬೇಕು ಅಂತಾಗುತ್ತೆ. ಫೋರ್ತ್ ಒನ್ ನೋಡ್ಕೊಳ್ಳಿ, ಫೋರ್ತು ಎಕ್ಸಾಂಪಲ್ಸು ಇದೆ ನೋಡ್ಕೊಳ್ಳಿ. She should sing ಅಂದರೆ ಅವಳು ಹಾಡಬೇಕು ಅಂತ ಸೂಚನೆ ಕೊಡೋದಕ್ಕೆ ನಾವು ಹೇಳಬೇಕು ಈ ಥರ she should sing ಅಂತ ಹೇಳೋಕ್ಕಾಗತ್ತೆ. ಮುಂದುವರೆದು ಫಿಫ್ತ್ ಒನ್ ನೋಡ್ಕೊಳ್ಳಿ, It should dance ಅಂದರೆ ಅದು ಕುಣಿಯಬೇಕು ಅಂತ ಆಗುತ್ತೆ. ಇಲ್ಲಿ ಸಜೆಷನ್ ಕೊಡ್ತಾ ಇದ್ದೀವಿ, ಅದು ಕೊಡ್ತಾ ಇದ್ದೇನೆ ಅಂತ ಹೇಳೋಕ್ಕಾಗತ್ತೆ. ಜೊತೆಗೆ ಇವತ್ತು ಇಷ್ಟು ಸಾಕು, ಮತ್ತೆ ನಾಳೆ ಸಿಗೋಣ.
ಮುಂದೆ ನಾಳೆ ಸಿಗೋಣ. ಆಗ ಕೂಡ ಇಂಗ್ಲೀಷ್ನಲ್ಲಿರುವ ಮಾಡಲ್ ವರ್ಬ್ಸು, ಮಾಡಲು ಆಕ್ಸಿಲರಿ ವರ್ಬ್ಸ್ನ ತಿಳಿಯೋಣ ಮತ್ತು ಕಲಿಯೋಣ. ಅಂದರೆ ಕನ್ನಡದಲ್ಲಿ ಹೇಳ್ಬೇಕಾದ್ರೆ ಪ್ರಧಾನ ಸಹಾಯಕ ಕ್ರಿಯಾಪದಗಳು ಅಥವಾ ಪ್ರಧಾನ ಸಹಾಯಕ ಕ್ರಿಯೆಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ಜೊತೆಗೆ ಅವುಗಳ ವಾಕ್ಯಗಳನ್ನು ಕೂಡ ಮಾಡೋಣ ಅಂತ ಹೇಳ್ತಾ ಇದ್ದೀನಿ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ಅಂತ ಗೊತ್ತಾಗುತ್ತೆ, ತಿಳ್ಕೊತಾರೆ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತ ಆಗ್ತಾರೆ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you very very much. ನಿಮಗೆ ಏನಾದರೂ ಗೊತ್ತಿಲ್ಲ ಅಂದರೆ ಕಾಮೆಂಟ್ ಮಾಡಿ ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ. ಆದರೂ last word is thank you very much.